ವಧು ಬೇಕಾಗಿದೆ, ಉಷಾ ನವರತ್ನ ರಾಮ್ರವರ ಕಾದಂಬರಿ. ಶಚಿ, ನೀನು ನನಗೆ ತಕ್ಕಂದಿರ್ಬೇಕು. ಈಗಲೇ ಕಾರ್ ಕಳಿಸ್ತೀನಿ, ಹೋಗಿ ಸೀರೆ ಬದಲಾಯಿಸ್ಬಾ ಎಂದಾಗ ಅವಳಿಗೆ ತನ್ನ ಅಸಹಾಯತೆಗಾಗಿ ಕಣ್ಣಲ್ಲಿ ನೀರು ಬಂದಂತಾಯ್ತು. ತಾನು ಆಡು ಹಗಲಲ್ಲಿ ಆಫೀಸ್ನ ಕಾರ್ನಲ್ಲಿ ಮನೆಗೆ ಹೋಗಿ ಅಲಂಕರಿಸಿಕೊಂಡು ಬಂದ್ರೆ ಅಕ್ಕಪಕ್ಕದವರೇನಂದುಕೊಂಡಾರು? ಇಂದಿನ ದಿನ ಪಾರ್ಟಿಯ ನೆಪ ಒಡ್ಡಿದ್ದಾಗಿತ್ತು. ಪ್ರತಿದಿನ ಪಾರ್ಟಿ ಎಂದ್ರೆ ನಂಬುವವರು ಯಾರು? ಈಗ ಬೇಡ ಸರ್, ಲಂಚ್ ಬ್ರೇಕ್ಗೆ ಅರ್ಧ ಗಂಟೆ ಮುಂಚೆ ಹೋಗಿ ಚೇಂಜ್ ಮಾಡಿ ಬರ್ತೀನಿ ಸರ್, ಶಚಿ ಹೇಳಿದಾಗ ಪುರುಷೋತ್ತಮ್ ಹಿಗ್ಗಿದ. Yes, you can go. ಅವಳತ್ತ ತಲೆ ತಗ್ಗಿಸಿ ಹೋದ ಕೂಡಲೇ ಮತ್ತೆ ಫೋನಿಗೆ ಕೈ ಹಾಕಿದ. ಈ ಸಲ ಲೈನ್ ಸಿಕ್ಕಿತು. ಆದರೆ ಬೆತ್ನ ಆತುರದ ದನಿ ಕೇಳಿ ಬರಲಿಲ್ಲ. ಅವಳ ಕಸಿನ್ ಲೀಸಾಳ ದನಿಯಾಗಿತ್ತು. ಬೆತ್ ತನ್ನ ಚಿಕ್ಕಪ್ಪನಿಗೆ ಇದ್ದಕ್ಕಿದ್ದಂತೆ ಹೃದಯಾಘಾತವಾದುದರಿಂದ ಅವರನ್ನ ನೋಡಿ ಬರಲು ಟೊರಂಟಾಗೆ ಹೋಗಿರುವುದಾಗಿಯೂ ಹಿಂತಿರುಗಲು 15 ದಿನಗಳಾಗಬಹುದೆಂದು ಅವಳೇ ಅವನಿಗೆ ಫೋನ್ ಮಾಡುವುದಾಗಿಯೂ ತಿಳಿಸುವುದಾಗಿಯೂ ಹೇಳಿದ್ಲು. ಪುರುಷೋತ್ತಮ್ ನಿಟ್ಟುಸಿರಿಟ್ಟು ರಿಸೀವರ್ ಕೆಳಗಿಟ್ಟ. ಬೆತ್ ಹೊರಡುವ ಮುಂಚೆ ತನಗೆ ತಿಳಿಸ್ಲಿಲ್ಲ. ಟ್ರಕ್ಕಿಂಗ್ಗೆ ಹೋಗ್ಬೇಕಾದ್ರೆ ಹಿಂದಿನ ತಿಂಗಳು ತನಗೆ ಫೋನ್ ಮಾಡಿ ಹೋಗಿದ್ಲು. ಆದ್ರೆ ಈ ಸಲ ಹೀಗೆ ಮಾಡಲು ಕಾರಣ? ತಮ್ಮಿಬ್ಬರಿಗೂ ಕಾಗದ ಪತ್ರಗಳ ಮೂಲಕ ತಮ್ಮ ಒಲವನ್ನ ತೋಡಿಕೊಳ್ಳುವುದಕ್ಕಿಂತ ಫೋನಿನ ಮೂಲಕ ಮಾತನಾಡುವುದೇ ಹಿತಕರವಾಗಿತ್ತು. ಅವಳೇನಾದ್ರೂ ಮಧ್ಯಾಹ್ನ ತಾನು ಶಚಿಯನ್ನ ಮನೆಗೆ ಕರೆದೊಯ್ದಾಗ ಫೋನ್ ಮಾಡಿದ್ರೆ? ಅವನು ಸಂದಿಗ್ಧದಲ್ಲಿ ಸಿಲುಕಿದ. ಇಂದಿನ ದಿನ ಬೆಳಿಗ್ಗೆ ತಾನು ಫೋನ್ ಮಾಡಿದಾಗ ಅವಳೇನು ತನ್ನ ಚಿಕ್ಕಪ್ಪನ ಬಗ್ಗೆ ಹೇಳಿರಲಿಲ್ಲ. ಯೋಚನೆಗೊಳಗಾದ. ಟೊರೊಂಟಾದಿಂದ ಅವಳಿಗೆ ಮೊದಲಿನಂತೆ ಮಾತನಾಡಲಾಗುವುದೋ ಇಲ್ವೋ? ಆಗಿದ್ದಲ್ಲಿ ದಿನಕ್ಕೊಂದು ಕಾಗದವಾದ್ರೂ ಬರೀಬಾರ್ದೆ? ಶಚಿ ಬೇಕಾಗಿಯೇ ಒಂಬಣ್ಣದ ಸೀರೆ ಕೈಗೆತ್ತಿಕೊಂಡ್ಳು. ಅಂಚು ಸೆರಗಿಲ್ಲದ್ದು. ಉಟ್ಟರೆ ದೊಡ್ಡವರು ಸಂಪ್ರದಾಯಸ್ಥರು ಇಷ್ಟಪಡುವುದಿಲ್ಲ. ವೆಂಕಟೇಶನ್ ಗೋದಮ್ಮ ತಾನು ಕಂಡಂತೆ ಹಳೆಯ ಕಾಲದವರೇ. ನಾನು ಮಾಡ್ತಿರೋದು ನಾಟಕ. ಪಾತ್ರಾಭಿಮಾನ ಎಷ್ಟು ಸಹಜವಾಗಿದ್ರೆ ಅಷ್ಟು ಒಳ್ಳೆಯದು. ಏನೇ ಇನ್ನು ಮೀನಾಮೇಷ ನೋಡ್ತಾ ಇದ್ದೀಯಾ? ಆಫೀಸ್ಗೆ ಹೊತ್ತಾಗ್ಲಿಲ್ವಾ? ಶಾರದಮ್ಮ ಕೇಳಿದ್ರು. ಸ್ವಲ್ಪ ಬೇಗ ಬಾ, ಮದ್ವೆ ಕೆಲ್ಸಗಳು ಬೇಕಾದಷ್ಟಿವೆ. ನೋಡಮ್ಮ, ಆ ಕೆಲ್ಸಗಳಿಗೆಲ್ಲ ನೀನು ನನ್ನ ನಂಬ್ಕೋಬೇಡ. ನಂಗೆ ಬೇಕಾದಷ್ಟು ಕೆಲ್ಸ ಇರುತ್ತೆ. 25,000 ತಂದ್ಕೊಟ್ಟಿದ್ದೀನಲ್ಲ, ಅದಕ್ಕಾಗಿ ಬೇಕಾದಷ್ಟು ಜವಾಬ್ದಾರಿ ತಗೊಂಡಿದ್ದೀನಿ, ಜ್ಞಾಪಕ ಇರ್ಲಿ. ಬೇಕಾದ್ರೆ ಶಿವಪ್ರಕಾಶ್ಗೆ ಹೇಳಿ ಮೇಲ್ ಕೆಲ್ಸಕ್ಕೆ ಯಾರನ್ನಾದ್ರೂ ಸೇರಿಸ್ಕೊ, ಶಚಿ ಕೊಂಚ ಖಾರವಾಗಿಯೇ ಹೇಳಿದ್ಲು. ಸರಿಯಮ್ಮ, ಆದ್ರೆ ಮದ್ವೆ ಹೊತ್ತಿಗಾದ್ರೂ ಸ್ವಲ್ಪ ಬಿಡುವು ಮಾಡ್ಕೋತೀಯೋ ಇಲ್ವೋ? ಆಗ ನೋಡೋಣ. ಶಚಿ ತಾಯಿಯ ಎಣ್ಣೆಗೆಂಪಿನ ಸಣ್ಣ ಜರಿ ಅಂಚಿನ ಸಿಲ್ಕಿನ ಸೀರೆ ಕೈಗೆತ್ತಿಕೊಂಡ್ಲು. ಅಮ್ಮ, ಈ ಸೀರೆ ನಂಗೆ ನಂಗೆ ಕೊಡ್ತೀಯಾ?
ಮಾರಾಯ್ತಿ ತಗೋ, ಆ ಸೀರೆ ನಾನೆಲ್ಲುಡ್ತೀನಿ, ಶಾರದಮ್ಮ ಹೇಳಿದ್ರು. ಮಗಳು ಈಚೀಚೆಗೆ ಇಷ್ಟೊಂದು ಮುತುವರ್ಜಿಯಿಂದ ಅಲಂಕರಿಸಿಕೊಂಡು ಹೋಗೋದು ವಿಸ್ಮಯವಾಗಿತ್ತು. ಮನಸ್ಸಿನಲ್ಲಿ ಮೂಡಿದ ಸಂಶಯವನ್ನ ಅದುಮಿಟ್ಟುಕೊಂಡ್ರು. ಚಿಕ್ಕ ವಯಸ್ಸು, ಉಟ್ಟು ಉಡ್ಬೇಕಾದ್ದೆ. ಎಲ್ಲಾದ್ರೂ ಹೋಗ್ಬೇಕೇನೆ? ಹೂಮ್ಮ, ನಮ್ MD ಎಲ್ಲಿ ಹೋದ್ರೂ ಅವ್ರ ಹಿಂದೆನೆ ನಾನು ಹೋಗ್ಬೇಕಲ್ಲ. ತುಂಬ ಪಾರ್ಟಿ ಗೀಟಿಗಳಿಗೆಲ್ಲ ಹೋಗೋಕ್ ಒಪ್ಕೋಬೇಡ. ಮನೇಲಿ ನಮ್ ತಾಯಿ ಇಷ್ಟಪಡೋಲ್ಲ ಅನ್ನು. ನಾಳೆ ಮದ್ವೆಯಾಗೋ ಹುಡ್ಗಿ, ಏನಾದ್ರೂ ಹೆಸ್ರು ಕಟ್ಬಿಟ್ಟಾರು. ಶಾರದಮ್ಮ ಹೇಳಿದಾಗ ಶಚಿ ಸೊಂಟದ ಮೇಲೆ ಕೈ ಇಟ್ಟು ನಿಂತ್ಲು. ಯಾಕೆ ಆ ನಿನ್ನ ಲೀಗಲ್ ಪರ್ಸನಲ್ ಅಡ್ವೈಸರ್ ಶ್ರೀರಾಮ್ ಹೇಳದ್ನಾ? ಛೇ ಪಾಪ, ಅವನ್ ಕಂಡ್ರೆ ಯಾಕೆ ಹುರಿದ್ ಬೀಳ್ತಿ? ಅವನೇನ್ ಮಾಡ್ದ ನಿಂಗೆ? ಅವನು ಮಾಡಿರೋದೆಲ್ಲ ಒಂದಿನ ಹೇಳ್ತೀನಿ, ಅವನ್ಗೆ ಹೇಳು, ಹೇಳಿದ್ದಾಳೆ ನಿನ್ ಬಿಸ್ನೆಸ್ ನೀನ್ ಮೈಂಡ್ ಮಾಡು ಅಂತ. ಸೀರೆಯ ನೆರಿಗೆಯನ್ನು ನೀಟಾಗಿ ಜೋಡಿಸಿ ಸೆರಗು ಮಡಚಿ ಭುಜದ ಮೇಲೆ ಹಾಕಿಕೊಂಡು ಕನ್ನಡಿಯ ಮುಂದೆ ನಿಂತ್ಲು. ತನಗೆ ಈ ಕಲರ್ ತುಂಬ ಚೆನ್ನಾಗಿ ಸೂಟ್ ಆಗತ್ತೆ, ಅರ್ಧ ತೋಳಿನ ಬ್ಲೌಸ್ ಕೂಡ ಅದಕ್ಕೆ ಸರಿಯಾಗಿದೆ. ಅಮ್ಮ, ಬೆಳಿಗ್ಗೆ ಹೂ ತಗೊಂಡ್ಯಲ್ಲ, ಇದ್ಯಾ? ಇಲ್ವಲ್ಲೇ, ದೇವ್ರಿಗೆ ಹಾಕ್ಬಿಟ್ಟೆ. ಅದೇನು ಹೂವಿನ ಆಸೆ ಇವತ್ತು ನಿಂಗೆ? ಸೀರೆ ಮಾನ ಕಾಪಾಡೋಕೆ, ನಕ್ಕಳು. ನೀನೇ ದೇವ್ರ ಮೇಲಿಂದ ತಗೊಂಡು ಕಣ್ಗುತ್ಕೊಂಡು ಮುಟ್ಕೋ, ಶಾರದಮ್ಮ ಹೇಳಿದ್ರು. ಶಚಿ ದೇವರ ಮೇಲಿಂದ ಹೂ ತೆಗೆದು ಮುಡಿದುಕೊಳ್ಳುತ್ತಾ ತನಗೆ ತಾನೇ ನಕ್ಕಳು. ದೇವ್ರೆ, ನಿನ್ಗೂ ಮೋಸ ಮಾಡೋದ್ ಕಲ್ತ್ಬಿಟ್ಟೆ. ಅವಳು ಮನೆ ಬಿಟ್ಟು ಹೊರಟಾಗ ಅದೇ ತಾನೇ ಸ್ನಾನ ಮುಗಿಸಿ ಬಂದು ತಲೆ ಒರೆಸಿಕೊಳ್ಳುತ್ತಾ ನಿಂತಿದ್ದ ಶ್ರೀರಾಮ್ ಎದುರಾದ. ಎಲ್ಲಿಗಂತ ಕೇಳ್ಬೇಡ, ನಿಂಗೆ ಏನ್ ಹೇಳ್ಬೇಕು ಅಂತ ಇದ್ನೋ ಅದನ್ನ ಅಮ್ಮನತ್ರ ಹೇಳಿದೀನಿ, ಕೇಳೋಗು. ಸೆರಗು ಜಡೆ ಬೀಸುತ್ತಾ ಹೋದವಳನ್ನೇ ಅವಕ್ಕಾಗಿ ನೋಡಿದ. ಆಫೀಸ್ಗೆ ಬಂದಾಗ ಸುಬ್ಬರಾಮಯ್ಯ ಫೈಲ್ಗಳನ್ನ ತೆಗೆದು ಹುಡುಕುತ್ತಿದ್ರು. ಏನ್ ಬೇಕಾಗಿತ್ತು ಸರ್? ದೇವ್ರು ಬಂದ ಹಾಗೆ ಬಂದೆ, ಟೆಲಿಫೋನ್ ಬಿಲ್ಸ್ ಬೇಕಾಗಿತ್ತು. 3-4 ದಿನಗಳೊಳಗೆ ಎಲ್ಲ ಕಟ್ಬೇಕಲ್ಲಮ್ಮ. ಆ ಬಿಲ್ಸ್ ಎಲ್ಲ MDಯ ಪರ್ಸನಲ್ ಫೈಲ್ನಲ್ಲಿದೆ, ಅದ್ಯಾಕೆ ಅದನ್ನ ಅದ್ರಲ್ಲಿ ಹಾಕಿದ್ದು? ನಂಗೆ ಗೊತ್ತಿಲ್ಲ ಸರ್, ಬಿಲ್ಸ್ ಎಲ್ಲ ನನ್ನ ಕೈಲಿ ಕೊಡು ಅಂದ್ರು, ಕೊಟ್ಟೆ. ಸುಬ್ಬರಾಮಯ್ಯನವರ ಮುಖದಲ್ಲಿ ಮೋಡ ಮುಸುಕಿತು. MD ಬಂದ್ಮೇಲೆ ಅವ್ರ ಕೈಯಲ್ಲಿ ಇಸ್ಕೊಳ್ಳಿ ಸರ್, ಶಚಿ ಹೇಳಿದಾಗ ಸುಬ್ಬರಾಮಯ್ಯ ಕೆನ್ನೆ ಸವರಿಕೊಂಡ್ರು. ಪುರುಷೋತ್ತಮ್ ಇವತ್ತು ಲೀವ್ ಮೇಲಿದ್ದಾನೆ, ಅವನಿಗೆ ವಿಪರೀತ ಜ್ವರ, ಮಲಗ್ಬಿಟ್ಟಿದ್ದಾನೆ. ಶಚಿ ಆ ಮಾತು ಕೇಳುತ್ತಲೇ ಬೆರಗಾದಳು. ಅವನಿಗಾಗಿ ತಾನು ಬೆಳಿಗ್ಗೆ ಅಲಂಕರಿಸಿಕೊಳ್ಳಲು 2 ಗಂಟೆಗಳು ಹಾಳಾದ್ವು. ಪಾರ್ಟಿಯಲ್ಲಿ ಕುಡಿತ, ತಿನ್ನೋದು, ಓಡಾಡೋದು ಜಾಸ್ತಿಯಾಗಿರ್ಬೇಕು. ಅಷ್ಟರಲ್ಲಿ ಸರ್ವೋತ್ತಮ್ ಸಿಳ್ಳೆ ಹಾಕುತ್ತಲೇ ಬಂದ.
ಇದೇನು ಇಷ್ಟು ಸ್ಮಾರ್ಟಾಗಿ ಯಾರೋ ಬಂದಿರೋ ಹಾಗಿದೆ? ಶಚಿಯತ್ತ ನೋಡಿ ಕಣ್ಣು ಮಿಟುಕಿಸಿದ. ಅದು ಸರಿಯಯ್ಯ, ಟೆಲಿಫೋನ್ ಬಿಲ್ಸ್ ಎಲ್ಲ ಪುರುಷೋತ್ತಮ್ ಪರ್ಸನಲ್ ಫೈಲ್ನಲ್ಲಿಟ್ಟು ಹೋಗಿದ್ದಾನಲ್ಲ, ಏನಯ್ಯ ಮಾಡೋದು? ಮನೆಗೋಗಿ ಅವನ ಕೈಲಿ ಕೀ ತಗೊಂಡ್ ಬಂದು ಫೈಲ್ ತಗೊಂಡ್ರಾಯ್ತು, ಅದೇನ್ ಮಹಾ? ಸರ್ವೋತ್ತಮ್ ಹೇಳಿದಾಗ ಸುಬ್ಬರಾಮಯ್ಯ ತಲೆ ಕೆರೆದುಕೊಂಡ್ರು. ಅವನು ಆಗೆಲ್ಲ ಯಾರಂದ್ರೆ ಅವ್ರ ಕೈಲಿ ಕೀ ಕೊಡಲ್ಲ ಅಂತ ನಿಂಗೆ ಗೊತ್ತಿಲ್ವಾ? ಸರಿಯಾದವ್ರನ್ನ ಕಳ್ಸಿ. ಇಗೋ ಇಲ್ ನೋಡಿ ಇದ್ದಾರಲ್ಲ ಅವನ್ ಪರ್ಸನಲ್ ಅಸಿಸ್ಟೆಂಟ್, ಇವತ್ತು ಅವ್ರು ಏನ್ ಹೇಳಿದ್ರು ಕೊಟ್ಬಿಡ್ತಾನೆ. ಸರ್ವೋತ್ತಮ್ ನಕ್ಕ. ಅವರಿಗೆ ಜ್ವರ ಹೇಗಿದೆ? ಶಚಿ ಆತಂಕದಿಂದ ಕೇಳಿದ್ಲು. ಅದು ಪ್ರೇಮ ಜ್ವರ, ಏನೂ ಆಗಿಲ್ಲ, ಎಲ್ಲೋ ಏನೋ ಎಡವಟ್ಟಾಗಿರ್ಬೇಕು. ಸರ್ವೋತ್ತಮ್ ಆಕಾಶದತ್ತ ನೋಡಿದ. ಅಮ್ಮ ತಾಯಿ ಶಚಿ, ಕಾರ್ನಲ್ಲೋಗಿ ಅವನ ಕೈಲಿ ಬೀಗದ ಕೈ ಇಸ್ಕೊಂಡ್ ಬಂದ್ಬಿಡು. ಸದ್ಯಕ್ಕೆ ಅವನಿಗೆ ನೀನೊಬ್ಳ ಮೇಲೆ ನಂಬಿಕೆ ಇರೋ ಹಾಗಿದೆ. ಸುಬ್ಬರಾಮಯ್ಯ ಹೇಳಿದಾಗ ಶಚಿಯ ಎದೆ ದಕ್ಕೆಂದಿತು. ಪುರುಷೋತ್ತಮ್ ತಾನು ಯೋಚಿಸಿದ ರೀತಿಯೇ ಬೇರೆ. ಮಧ್ಯಾಹ್ನ ಲೀವ್ ಹಾಕಿ ತನ್ನನ್ನ ಮನೆಗೆ ಕರೆದೊಯ್ಯುವುದಾಗಿಯೂ ತಾನು ಅವನ ತಂದೆ ತಾಯಿಯ ಮುಂದೆ ಅವನನ್ನ ಬಹಳ ಪ್ರೀತಿಸುವ ಹಾಗೆ ನಟಿಸಬೇಕೆಂದು ಹೇಳಿದ್ದ. ಈಗ ಜ್ವರದಿಂದ ನರಳುತ್ತಿರುವವನ ಅವನ ಮುಂದೆ ಬೀಗದ ಕೈ ಕೇಳೋದು ಹೇಗೆ? ಅವಳು ಅನುಮಾನಿಸುತ್ತಿರುವುದನ್ನು ಕಂಡು ಸುಬ್ಬರಾಮಯ್ಯ ಒತ್ತಾಯಿಸಿದ್ರು. ಹೋಗು ತಾಯಿ, ಬೇಗ ಆಡಿಟಿಂಗ್ ಆಗ್ಬೇಕು, ಪೇಮೆಂಟ್ಸ್ ಎಲ್ಲ ಮಾಡಿ ಬಿಲ್ ಸೆಟಲ್ ಮಾಡಬೇಕು. ಬನ್ನಿ ಕರ್ಕೊಂಡು ಹೋಗ್ತೀನಿ, ನಿಮ್ಮನ್ನ ಡ್ರೈವರ್ ಜೊತೆ ಒಬ್ರನ್ನೇ ಕಳ್ಸೋಕೆ ಇವತ್ತು ಧೈರ್ಯ ಇಲ್ಲ. ಸರ್ವೋತ್ತಮ್ ಕಾರಿನ ಕೀ ತಿರುಗಿಸುತ್ತಾ ಹೇಳಿದ. ಹಾಗೆ ದಾರಿನಲ್ಲಿ ಪುರುಷುಗೆ ಮೆಡಿಸನ್ ತಗೊಂಡು ಹೋಗೋಣ. ಶಚಿ ವಿಧಿ ಇಲ್ಲದೆ ಅವನ ಹಿಂದೆ ಹೊರಟಳು. ಅವಳಿಗೆ ಒಳಗೆ ಅಳುಕು. ಪುರುಷೋತ್ತಮ್ಗೆ ತಾನು ಹೀಗೆ ಅವನ ಜೊತೆಯಿಲ್ಲದೆ ಹೋಗೋದು ಇಷ್ಟವಿದೆಯೋ ಇಲ್ವೋ? ಅವನು ತಾನು ಹಾಕಿಕೊಂಡಿರುವ ಪ್ಲಾನ್ ಎಲ್ಲ ತಲೆಕೆಳಗಾದ್ರೆ? ಶ್ಯಾಮಲನ ಮದುವೆ ಆಗೋ ಮುಂಚೆಯೇ ತನಗೆ ಹಣ ಹಿಂದಿರುಗಿಸೆಂದು ಹೇಳಿ ಕೆಲಸದಿಂದ ವಜಾ ಮಾಡಿಬಿಟ್ರೆ? ಸರ್ವೋತ್ತಮ್, ನಾನು ನಿಮ್ಮ ಮನೆಗೆ ಬರೋದು ಸರಿಯಲ್ಲ, ನೀವೇ ಕೀ ತಂದ್ಬಿಡ್ಬಾರ್ದೆ? ಶಚಿ ಕಾರು ಹತ್ತುವ ಮುನ್ನ ಅನುಮಾನಿಸಿ ಕೇಳಿದ್ಲು. ಪುರುಷು ನನ್ನ ಕೈಗೆ ಕೀ ಕೊಟ್ಬಿಟ್ರೆ ಪ್ರಪಂಚ ತಲೆ ಕೆಳಗಾಗತ್ತೆ. ಅವನು ಯಾವತ್ತೂ ನನ್ನ ಟ್ರಸ್ಟ್ ಮಾಡಿಲ್ಲ. ಸುಮ್ಮನೆ ಫನ್ ಮಾಡಬೇಡಿ, ಬನ್ನಿ. ಅವಳಿಗಾಗಿ ಕಾರಿನ ಬಾಗಿಲು ತೆರೆದಾಗ ಅವಳು ಅನುಮಾನಿಸುತ್ತಲೇ ಅವನ ಪಕ್ಕ ಕುಳಿತಳು. ಕಾರು ಚಲಿಸಿತು. ದಾರಿಯಲ್ಲಿ ಅವನು ಕಾರ್ ನಿಲ್ಲಿಸಿ ಔಷಧಿಯನ್ನ ಖರೀದಿಸುತ್ತಿದ್ದಾಗ ಶಚಿಗೆ ಕಾರಿಂದ ಇಳಿದು ಓಡಿ ಹೋಗುವ ಮನಸ್ಸಾಯ್ತು. ಆದರೆ ಆ ಭಯಕ್ಕೆ ತಡೆ ಹಿಡಿದ್ಲು. ಕಾರು ಬಂಗಲೆಯ ಮುಂದೆ ಬಂದು ನಿಂತಾಗ ವೆಂಕಟೇಶನ್ ಮನೆಯ ಮುಂದಿನ ಕಿರುತೋಟದಲ್ಲಿ ಅಲ್ಲಿಂದಿಲ್ಲಿಗೆ ಓಡಾಡುತ್ತಿದ್ರು. ಕಾರು ಮನೆಯ ಮುಂದೆ ಬಂದು ನಿಂತಾಗ ತಲೆ ಎತ್ತಿ ನೋಡಿದ್ರು. ಸರ್ವೋತ್ತಮ್ ಜೊತೆಗೆ ಬಂದ ಶಚಿಯನ್ನು ಕಂಡು ಕಣ್ಣುಗಳರಳಿದವು. ಪುರುಷುಗೆ ಮೆಡಿಸನ್ ತಂದಿದ್ದೀನಿ, ಹಾಗೆ ಇವರಿಗೆ ಅವನ ಕಾನ್ಫಿಡೆನ್ಷಿಯಲ್ ಬೀರುನ ಕೀ ಬೇಕು, ಕೆಲವು ಫೈಲ್ಸ್ ಬೇಕಾಗಿದೆ. ಸರ್ವೋತ್ತಮ್ ಹೇಳಿದಾಗ್ಲೂ ಅವರ ಕಣ್ಣುಗಳು ಶಚಿಯ ಮೇಲೆ ನೆಲೆಸಿದ್ದವು.
ಶಚಿ, ನಮ್ಮ ತಂದೆನ ನೀವು ಮೀಟ್ ಮಾಡಿದಿರಿ ಅಲ್ವಾ? ಸರ್ವೋತ್ತಮ್ ಕೇಳಿದಾಗ ಶಚಿ ಕೈ ಮುಗಿದಳು. ನಮಸ್ತೆ, ಗೊತ್ತು, ಆಫೀಸ್ಗೆ ಬಂದಿದ್ರಲ್ಲ? ನೀನೇ ಅಲ್ವೇನಮ್ಮ ನಮ್ ಪುರುಷುನ PA? ಅವರು ಕೇಳಿದಾಗ ಶಚಿ ಹೌದೆನ್ನುವಂತೆ ತಲೆಯಾಡಿಸಿದ್ಲು. ತಾವೇ ಗೇಟು ತೆರೆದ್ರು. ಬಾಮ್ಮ ಒಳಗೆ. ಶಚಿ ಗೇಟು ದಾಟಿ ಒಳಗೆ ಬಂದಾಗ ಎದೆ ಬಡಿದುಕೊಳ್ಳುತ್ತಿತ್ತು. ವೆಂಕಟೇಶನ್ ಸರ್ವೋತ್ತಮ್ ಇಬ್ರು ಮುಂದೆ ಅಡಿಯಿಟ್ಟಾಗ ಅವರನ್ನ ಹಿಂಬಾಲಿಸಿದ್ಲು. ಗೋದಾ, ಇಲ್ಬಾ ವೆಂಕಟೇಶನ್ ಕರೆದಾಗ ಒಳಗಿನಿಂದ ಗೋದಮ್ಮ ಬಂದ್ರು. ಶಚಿಯನ್ನು ನೋಡಿದಾಗ ಅವರ ಮುಖವು ಅರಳಿತು. ಬಾಮ್ಮ, ಇಲ್ಲಿ ಕುತ್ಕೋಬಾ. ಅವರು ತಮ್ಮ ಎದುರಿಗಿದ್ದ ಸುಖಾಸನ ತೋರಿದ್ರು. ನಮ್ಮ ಪುರುಷುಗೆ ತುಂಬ ಜ್ವರ. ತಾನು ಅಲಂಕರಿಸಿಕೊಂಡಿದ್ದ ರೀತಿ, ಅವರು ತನ್ನನ್ನ ಸ್ವಾಗತಿಸುತ್ತಿದ್ದ ರೀತಿ ಕಂಡಾಗ ಶಚಿಗೆ ಅರಿವಾಯಿತು. ತನ್ನನ್ನ ಕರೆತರುವೆನೆಂದು ಪುರುಷೋತ್ತಮ್ ಅವರಿಗೆ ತಿಳಿಸಿರ್ಬೇಕು. ಅವರು ತನ್ನನ್ನ ನಿರೀಕ್ಷಿಸುತ್ತಿದ್ದಿರಬೇಕು. ತಾನು ಏನಾದರೂ ತಿಳಿದೇ ಮಾತನಾಡಿದ್ರೆ ಕಷ್ಟ. ಆದಷ್ಟು ಬೇಗ ಇಲ್ಲಿಂದ ಹೊರಟ್ಬಿಡ್ಬೇಕು. ಮುಂದುವರೆಯುವುದು.